ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ NMK ಸಂಸ್ಥೆ ವತಿಯಿಂದ ಸುವರ್ಣ ಕರ್ನಾಟಕ ಸಂಭ್ರಮ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಶ್ರೀ NM Halaswamy ಅಧ್ಯಕ್ಷರು, ಯಶಸ್ವಿ ಸಂಘ ರಿಜಿಸ್ಟರ್ಡ್ ಜಗಳೂರು ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ದೇವೇಂದ್ರಪ್ಪ, ಮಾನ್ಯ ಶಾಸಕರು, ಜಗಳೂರು ವಿಧಾನಸಭಾ ಕ್ಷೇತ್ರ. ಅತಿಥಿಗಳಾಗಿ ಡಾಕ್ಟರ್ ಕುಮಾರ್ H MA PhD, Kannada ಸಹಾಯಕ ಪ್ರಾಧ್ಯಾಪಕರು, ಶ್ರೀಮತಿ ಯಶೋದಮ್ಮ ಬೋರಪ್ಪ ಮಹಿಳಾ ಪ್ರಥಮ ದರ್ಜೆ ಕಾಲೇಜ್, ಚಿತ್ರದುರ್ಗ. ಶ್ರೀ NM Lokesh MSc, ಕಾರ್ಯದರ್ಶಿಗಳು, NMK ಶಿಕ್ಷಣ ಸಂಸ್ಥೆ, ಜಗಳೂರು. Doctor NB Gatti MSc PhD, assistant professor, ಸ್ನಾತಕೋತ್ತರ ಕೇಂದ್ರ, ದಾವಣಗೆರೆ ವಿಶ್ವವಿದ್ಯಾನಿಲಯ, ಚಿತ್ರದುರ್ಗ. ಶ್ರೀ KB Ravindra MSc MPhil, ಸಹಾಯಕ ಪ್ರಾಧ್ಯಾಪಕರು, CS ವಿಭಾಗ, beats high tech college, Chitradurga. Anita Lokesh, NMK ಶಾಲೆಯ ವ್ಯವಸ್ಥಾಪಕರು, ಜಗಳೂರು. ಈ ಸಂದರ್ಭದಲ್ಲಿ NMK ಶಾಲೆ ಸಿಬ್ಬಂದಿ ವರ್ಗ, ಪೋಷಕರು, ಮಕ್ಕಳು ಹಾಗೂ ಶ್ರೀಕೃಷ್ಣ ಮತ್ತು ತಂಡ ಬೆಂಗಳೂರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.
ನಾನು ಯಾಕೆ ಸರ್ ಆ ಥರ ಹೇಳ್ತಾ ಇದ್ದೀರ ಅಂದ್ರೆ, ಇಲ್ಲಿ ನಾವು ನೀವುಗಳು ಬಂದು ಕೂತಿರುವಂತದ್ದು ಕೇವಲ ದುಡ್ಡು ಮಾಡ್ಲಿಕ್ಕೆ, ಕೆಲಸ ತಗೊಳ್ಳಿಕ್ಕೆ, ಬದುಕಲಿಕ್ಕೆ, ಬಾಳ್ಲಿಕ್ಕೆ ಹೊರತು ಕನ್ನಡವನ್ನು ಉಳಿಸ್ಲಿಕ್ಕಾಗಿ ಅಲ್ಲ. ನಿಮ್ಮ ಸಾಹೇಬರು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ದಿನಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಆ ಒಂದು ನಿರ್ಧಾರ, ಆ ಒಂದು ಗುಡಿಸಲೇನಿದೆಯಲ್ಲ, ಆ ಗುಡಿಸಲಲ್ಲಿ ಕನ್ನಡ ಅಡಗಿದೆ ಅನ್ನೋದನ್ನ, ಕನ್ನಡ ಅಡಗಿದೆ ಅನ್ನೋದನ್ನ ಯಾವ ಕಾರಣಕ್ಕೂ ಮರಿಬೇಡಿ ಅನ್ನುವಂಥದ್ದು. ಏಕೆಂದ್ರೆ ಕನ್ನಡ ಸಾಹಿತ್ಯದ ಒಳಗಡೆ ಎರಡು ತರ ಬರುತ್ತೆ, ಒಂದು ಶಿಷ್ಟ ಸಾಹಿತ್ಯ, ಮತ್ತೊಂದು ಜಾನಪದ ಸಾಹಿತ್ಯ ಅಂತ. ಇವತ್ತಿನ ಶಿಷ್ಟ ಸಾಹಿತ್ಯದವರು ನಾವೆಲ್ಲರೂ, ಜಾನಪದ ಸಾಹಿತ್ಯದವರು ನಮ್ಮ ಊರಲ್ಲಿ ಕೂತವ್ರೆ, ನಮ್ಮ ಹಳ್ಳಿಯಲ್ಲಿ ಕೂತವ್ರೆ, ಯಾರೋ ಗುಡಿಸಲಲ್ಲಿ ಕೂತವ್ರೆ. ಈ ಒಂದು ಕಾಲೇಜಿನ, ಈ ಒಂದು ಸಂಸ್ಥೆಯ ಮುಖ್ಯಸ್ಥರಿಗೆ ಶಿರವಾಗಿ ನಮಿಸುತ್ತೇನೆ. ಆ ಒಂದು ಗುಡಿಸಲನ್ನ, ಕನ್ನಡಕ್ಕಾಗಿ ಗುಡಿಸಲನ್ನ ಕಟ್ಟಿದ್ದಕ್ಕಾಗಿ ನಿಮಗೆ ನಾನು ಕೃತಜ್ಞನಾಗಿರ್ತೇನೆ ಸರ್. ಏ ಹನ್ನೊಂದಂಬೋದಂ ನಂದಿಯ ಕೋಲು, ಹತ್ತೊಂಬೋದಂ ಬತ್ತಿಯ ಮರವೋ, ಒಂಬತ್ತೊಂಬೋದಂ ಗಂಟೆಯ ಶಬ್ದ, ಏಳಂಬೋದಂ ಬೇಡನ್ ನಡುವೆ, ಆರಂಬೋದಂ ಬಾರಡಿ ಸರ್ಪ, ಐದೊಂಬೋದಂ ಕೊಯ್ದು ಮಲ್ಲಿಗೆ, ನಾಲ್ಕೊಂಬೋದಂ ವಾಕರ ಮಲುವೆ, ಮೂರಂಬೋದಂ ಮುತ್ತಿನ.